ನಮಸ್ಕಾರ, ನಾನು ನಿಮ್ಮ ಮಹೇಶ್ ಮಹೇಶ್ ಎಂ ವಿ ಟ್ರಾವೆಲ್ಸ್ಗೆ ಸ್ವಾಗತ. ಈ ದಿನ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಮನೆ ಹತ್ತಿರ ಇರುವಂತಹ ಕಾರ್ಯಕ್ರಮಗಳಿಗೆ ಭೇಟಿ ಮಾಡಿದೆ. ಅಲ್ಲಿ ವಿವಿಧ ರೀತಿಯ ಆಚರಣೆಗಳನ್ನು ಕಂಡು ತುಂಬ ಖುಷಿಯಾಯಿತು. ಆಗ ಅನ್ನಿಸ್ತು ನಮ್ಮ ವೀಕ್ಷಕರಿಗೂ ಕೂಡ ಈ ಮಕರ ಸಂಕ್ರಾಂತಿ ಹಬ್ಬದ ವಿಶೇಷತೆಗಳನ್ನು ತಿಳಿಸೋಣ ಅಂತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಉತ್ತರಾಯಣ ಕಾಲದಲ್ಲಿ ದೇವತೆಗಳಿಗೆ ತುಂಬ ಇಷ್ಟ. ಯಾಕಪ್ಪ ಅಂದರೆ ಉತ್ತರಾಯಣ ಕಾಲದಲ್ಲಿ ಸ್ವರ್ಗದ ಬಾಗಿಲು ತೆಗೆದಿರುತ್ತೆ ಅನ್ನೋ ನಂಬಿಕೆ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮಹಾಭಾರತದಲ್ಲೂ ಕೂಡ ಭೀಷ್ಮಾಚಾರ್ಯರು ತುಂಬ ಬಾಣಗಳಿಂದ ಮೊಳ್ಕೊಂಡಿದ್ರು ಕೂಡ, ತುಂಬ ಯಾತನೆಯನ್ನು ಅನುಭವಿಸ್ತಾ ಇದ್ರು, ನೋವನ್ನು ಅನುಭವಿಸ್ತಾ ಇದ್ರು ಕೂಡ ಅವರು ದಕ್ಷಿಣಾಯಾನದಲ್ಲಿ ತಮ್ಮ ದೇಹವನ್ನು ತ್ಯಾಗ ಮಾಡದೆ ಉಷ್ ಉತ್ತರಾಯಣದ ಅಷ್ಟಮಿ ದಿನದಂದು ಸ್ವರ್ಗ ಹೋಗ್ತಿದ್ರು. ಅಂದರೆ ಎಲ್ಲರಿಗೂ ಕೂಡ ಅದೊಂದು ಪುಣ್ಯ ಕಾಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಕ್ಯಾಲೆಂಡರ್ ದಿನ ಅಂದರೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದ ಟ್ವೆಂಟಿ ಫೋರ್ ಆ ನಂಬರ್ ಪ್ರಕಾರ ನಾವು ಏನು ಹೇಳ್ತೀವೋ ಆ ರೀತಿ ನಾವು ನೋಡೋದಾದರೆ ವರ್ಷದ ಮೊದಲನೇ ಹಬ್ಬ. ಯಾಕೆಂದರೆ ನಾವು ಹಿಂದೂಗಳು ಹೊಸ ವರ್ಷವನ್ನು ಯುಗಾದಿಯಿಂದ ಪ್ರಾರಂಭ ಮಾಡ್ತೀವಿ. ಈ ಎಲ್ಲ ರಾಜ್ಯದಲ್ಲಿ ಇದಕ್ಕೆ ಬೇರೆ ಬೇರೆ ವಿಭಿನ್ನವಾದ ಹೆಸರುಗಳನ್ನು ಕೊಟ್ಟಿರ್ತಾರೆ. ಕೆಲವರು ಸಂಕ್ರಾಂತಿ ಅಂತಾರೆ, ಕೆಲವರು ಲೋಹ್ವಿ ಅಂತಾರೆ, ಉತ್ತರಾಯಣ ಅಂತಾರೆ, ಕೆಲವರು ಪೊಂಗಲ್ ಅಂತಾರೆ, ಕೆಲವರು ಮಗ್ ಬಿಹು ಅಂತಾರೆ, ಸಂಕ್ರಾಂತ್ ಅಂತಾರೆ. ಈ ರೀತಿ ಸುಮಾರು ಹೆಸರುಗಳಿಂದ ಆಚರಣೆ ಅಂತಾರೆ. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಜನವರಿ ಫೋರ್ಟೀನ್ತ್ ಅಂದರೆ ನಮಗೆ ಈ ಸಂಕ್ರಾಂತಿಯನ್ನು ಆಚರಿಸ್ತೀವಿ. ಹಿಂದೂಗಳ ಪಂಚಾಂಗದ ಪ್ರಕಾರ ನಾವು ಜನವರಿ ಹದಿನಾಲ್ಕಕ್ಕೆ ಮಾಡ್ತೀವಿ. ಈಗ ರೀಸೆಂಟಾಗಿ ಅದು ಹದಿನೈದಕ್ಕೆ ಮುಂದುವರಿಯುತ್ತೆ. ಯಾಕಪ್ಪ ಅಂತಂದರೆ ಈ ಪ್ರತಿ ವರ್ಷ ಪುಷ್ಪ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯನ್ನು ಆಚರಿಸ್ತಾ ಇದ್ದೀವಿ. ಆದರೆ ಈ ಬಾರಿ ಎರಡು ದಿನ ಮುಹೂರ್ತ ಬಂದಿದೆ. ಆದರೆ ಜನವರಿ ಹದಿನೆಂಟರಂದು ಈ ಹಬ್ಬವನ್ನು ಆಚರಿಸ್ತೀವಿ. ಇನ್ನು ವಿವಿಧ ರೀತಿಯಲ್ಲಿ ಅಂದರೆ ಈ ಪೂಜೆ ಪುನಸ್ಕಾರಗಳನ್ನು ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದು ಕೂಡ ಅದರದ್ದೇ ಆದ ಆಯಾ ವರ್ಷಕ್ಕೆ ಅದರದ್ದೇ ಆದ ಮಹತ್ವವನ್ನು, ಸಮಯವನ್ನು ನಿಗದಿಪಡಿಸ್ತಾರೆ. ಪ್ರಮುಖವಾಗಿ ಹೇಳಬೇಕು ಅಂತಂದರೆ ಮಕರ ಸಂಕ್ರಾಂತಿಯ ಮಹತ್ವ ಏನು ಅಂತಂದರೆ, ಪ್ರಮುಖವಾಗಿ ಸೂರ್ಯನು ತನ್ನ ಪಥವನ್ನು ಬದಲಾಯಿಸಿ ಅಂದರೆ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಚಲಿಸುವ ದಿನವನ್ನು ಮಕರ ಸಂಕ್ರಾಂತಿ ಅಂತ ಹೇಳ್ತೀವಿ. ಇದನ್ನು ಟೆಕ್ನಿಕಲ್ ಆಗು ಕೂಡ ಮೆಜರ್ ಮಾಡ್ಕೋತಾರೆ ಪ್ರತಿ ವರ್ಷ. ಅಂದರೆ ಈ ಇದ್ರಗಳ ಪ್ರಕಾರ ಹೇಳಬೇಕು ಅಂದರೆ ಆರು ತಿಂಗಳು ಅತಿ ಹೆಚ್ಚು ಬೆಳಕು ಮತ್ತು ಉಳಿದ ಆರು ತಿಂಗಳು ಅತಿ ಹೆಚ್ಚು ಬೆಳಕು ಇಲ್ದಲೇ ಇರೋದು ನಿಮಗೆ ಗೊತ್ತಾಗುತ್ತೆ. ಅಂದರೆ ಜೂನ್ ಹದಿನೈದನೇ ತಾರೀಕಿಂದ ದಕ್ಷಿಣಾಯನ ಆರಂಭ ಆಗುತ್ತೆ, ಆಗ ಬೆಳಕು ಕಡಿಮೆ ಇರುತ್ತೆ. ಈ ಪುರಾಣದ ಪ್ರಕಾರ ಉತ್ತರಾಯಣದಲ್ಲಿ ಸ್ವರ್ಗದ ಬಾಗಿಲು ತೆಗೆದಿದೆ ಅಂತ ನಾನು ಮೊದಲೇ ಹೇಳಿದ್ದೆ. ಅದೇ ರೀತಿ ಎಲ್ಲ ಥರದ ಪ್ರಚಲಿತ ವಿದ್ಯಮಾನಗಳು ಇದೆ. ಅಷ್ಟೇ ಅಲ್ಲದೆ ಈ ಉತ್ತರಾಯಣ ಕಾಲ ಹೇಗೆ ಪುಣ್ಯಕಾಲ ಅನ್ನೋದಕ್ಕೆ ಇನ್ನೂ ಒಂದು ಕಥೆ ಇದೆ. ಅದೇನು ಅಂತಂದರೆ ಶಿವ ಬಂದು ಪಾರ್ವತಿಯನ್ನು ಮದುವೆ ಆಗಿದ್ದು ಕೂಡ ಇದೇ ದಿನ. ಅಷ್ಟೇ ಅಲ್ಲದೆ ಸಮುದ್ರ ಮಥನದಲ್ಲಿ ಮಹಾಲಕ್ಷ್ಮಿ ಅವತರಿಸಿದ್ದು ಕೂಡ ಈ ಉತ್ತರಾಯಣದಲ್ಲಿ. ಈ ಸಮಯದಲ್ಲಿ ದೇವತೆಗಳಿಗೆ ಬಹಳ ಪ್ರಿಯವಾದದ್ದು ಕೂಡ ಇದೇ ಇರುತ್ತೆ. ಈ ಸೂರ್ಯ ತನ್ನ ಪಥವನ್ನು ಬದಲಾಯಿಸೋದ್ರಿಂದ ಈ ರೀತಿ ಮಾಡ್ತಾರೆ. ಹಾಗಾದರೆ ಈ ಹಬ್ಬಗಳನ್ನು ಯಾವ ರೀತಿಯೆಲ್ಲ ಆಚರಣೆ ಮಾಡ್ತಾರೆ ನಮ್ಮ ಹಿಂದೂಗಳು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಈ ಗಾಳಿಪಟ ಆರಿಸೋದು, ಸಿಹಿ ಪೊಂಗಲ್ಗಳನ್ನ ತಿನ್ನೋದು, ಖಾರ ಪೊಂಗಲ್ನ ತಿನ್ನೋದು, ಎಳ್ಳು ಬೆಲ್ಲನ ಹಂಚೋದು, ಈ ಹಸುಗಳಿಗೆ ಕಿಚ್ಚಾಯಿಸೋದು. ಈ ಕಿಚ್ಚಾಯಿಸೋದರ ವಿಡಿಯೋನ ನೀವು ನೋಡ್ತಾ ಇದ್ದೀರಾ. ಕಿಚ್ಚಾಯಿಸೋದು ಅಂತಂದರೆ ಈ ಎಲ್ಲ ರೀತಿಯ ಬೆಂಕಿಗಳನ್ನು ಹಾಕಿ ಹಸುನ ಅಲಂಕರಿಸೋದು. ಈ ಹಳ್ಳಿಗಳಲ್ಲಿರುವ ರೈತರಿಗೆ ಇನ್ನೂ ಒಂದು ವಿಶೇಷ, ತಾವು ಸಾಕಿರುವಂತಹ ಹಸುಗಳನ್ನು ವಿವಿಧ ರೀತಿಯ ಬಣ್ಣಗಳಿಂದ ಅಲಂಕರಿಸುತ್ತಾ ಅವಕ್ಕೆ ಗೆಜ್ಜೆಯನ್ನು ಕೊಡ್ತಾ ಗೆಜ್ಜೆ ಹಾಕುವಂತಹ ಅವರ ಕುಂಡಿಗೆ ಎಲ್ಲ ರೀತಿಯ ಧಾನ್ಯಗಳನ್ನು ಹಾಕೊಂಡು ಹಾಲಿನ ಹಾಕೊಂಡು ಹೋಗುವಂಥ ಸಂಪ್ರದಾಯ ನೋಡ್ಕೊಳ್ತಾರೆ. ಸಾಮಾನ್ಯವಾಗಿ ಅವತ್ತಿನ ದಿನ ಯಾರೂ ಸ್ನಾನ ಮಾಡಿಕೊಂಡು ಧಾನ್ಯದಾಚೆ ಮಾಡೋದು ವಿಶೇಷತೆ ಇದೆ. ಆವತ್ತಿನ ದಿನ ಬಡಬಗ್ಗರಿಗೆ ದಾನ ಮಾಡಿದ್ರೆ ಸೂರ್ಯ ದೇವರು ಪ್ರಸನ್ನನಾಗ್ತಾನೆ ಅನ್ನೋ ಒಂದು ನಂಬಿಕೆ. ಹಾಗೆ ಸಂಕ್ರಾಂತಿ ದಿನ ಈ ಸೂರ್ಯ ಹೋಗ್ತಾನೆ, ಶನಿಯನ್ನು ಮನೆಗೆ ಹೋಗುತ್ತಾನೆ ಅಂತ ಆವತ್ತಿನ ನಂಬಿಕೆ ಎಲ್ಲ ರೀತಿಯ ನಂಬಿಕೆಗಳು ಇದಕ್ಕೆ ಕನೆಕ್ಟ್ ಆಗಿದೆ ಈ ಹಬ್ಬಕ್ಕೆ. ಅದರಿಂದ ಏನಂತಂದರೆ, ಉದ್ದಿನ ಬೇಳೆಯಿಂದ ತಯಾರಿಸಿದ ಭಕ್ಷ್ಯಗಳನ್ನು ಸೇವಿಸುವುದರಿಂದ ಸೂರ್ಯ ಮತ್ತು ಶನಿದೇವರ ಆಶೀರ್ವಾದ ದೊರೆಯುತ್ತದೆ. ಪ್ರಮುಖವಾಗಿ ಈ ಸಂಕ್ರಾಂತಿ ಹಬ್ಬದಲ್ಲಿ ನಮಗೆ ಎಳ್ಳು ಬೆಲ್ಲ ಸಿಗೋದಿಲ್ಲ ಅಂತ ನಾವು ನೋಡಬಾರ್ದು. ಈ ಎಳ್ಳು ಬೆಲ್ಲವನ್ನು ಆರು ತಿಂಗಳಿಗೆ ಹಾಕುವ ಸಂಪ್ರದಾಯ ಕೂಡ ಇದೆ. ಈ ಆಂಧ್ರ, ತೆಲಂಗಾಣ ಈ ಎಲ್ಲ ಕಡೆ ಸೇರಿದಂತೆ ಮೂರು ನಾಲ್ಕು ದಿನ ಈ ಹಬ್ಬವನ್ನು ಆಚರಿಸ್ತಾರೆ. ಮೊದಲನೇ ದಿನ ಭೋಗಿ ಅಂತ ಕರೀತಾರೆ, ಎರಡನೇ ದಿನ ಸಂಕ್ರಾಂತಿ ಅಂತ ಕರೆದ್ರೆ, ಮೂರನೇ ದಿನ ಕನ್ ಕನುಮು ಹಬ್ಬ ಅಂತ ಆಚರಿಸ್ತಾರೆ. ಒಟ್ಟಿನಲ್ಲಿ ನಮ್ಮ ದೇಶದ ಎಲ್ಲ ಕಡೆನೂ ಆಚರಿಸುವಂತಹ ಹಬ್ಬ ಸಂಕ್ರಾಂತಿ. ಈ ಮೂಲಕ ನಿಮಗೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೂ ಹೆಚ್ಚು ಹೆಚ್ಚು ನಿಮಗೆಲ್ಲ ಒಳ್ಳೆಯದಾಗಲಿ, ನೀವು ಕೂಡ ಒಳ್ಳೆಯ ಮಾತನ್ನು ಆಡ್ತಾ ಇದು ನನ್ನ ವಿಡಿಯೋ. ಆ ಚಾನಲಲ್ಲಿ ಬಂದಿರುವಂಥ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ತಿಳ್ಕೊಂಡೆ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೀನಿ. ನಿಮ್ಮ ಪ್ರೀತಿಯ ಮಹೇಶ್.